Operation B P L card ಶುರು, ಗ್ಯಾರಂಟಿ ಪರಿಷ್ಕರಣೆ ಹೇಳಿಕೆ ಬೆನ್ನಲ್ಲೇ ಕ್ರಮ, ಅನರ್ಹರಿಗೆ ಶುರುವಾಯಿತು ಢವಢವ. ರಾಜ್ಯದಲ್ಲಿ ಅಬ್ಬರಿಸುತ್ತಿದೆ ಕೊರೋನಾ, ಮಂಡ್ಯದಲ್ಲಿ ಮೊದಲ ಕೇಸ್ ಪತ್ತೆ, ಆರೋಗ್ಯ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮ. ಕೆಲಸದ ಕೊನೆ ದಿನವೇ ಸರ್ಕಾರಿ ಅಧಿಕಾರಿಗೆ ಬಿಗ್ ಶಾಕ್, ಸಂಬಳ ಸಾವಿರ, ಆಸ್ತಿ ಮಾತ್ರ ಕೋಟಿ ಕೋಟಿ. ಪಿಡಬ್ಲ್ಯೂಡಿ ಅಧಿಕಾರಿ ಅರಮನೆ ಕಂಡು ಅಧಿಕಾರಿಗಳೇ ಕಂಗಾಲು. ರಾಜ್ಯದಲ್ಲಿ ಹೆಚ್ಚಾಗುತ್ತಿದೆ ಮಳೆ ಅವಾಂತರ, ಶಿವಮೊಗ್ಗದ ಹುಲಿಕಲ್ ಘಾಟ್ನಲ್ಲಿ ಕುಸಿತದ ಭೀತಿ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ವಾಹನ ಸವಾರರ ಆಕ್ರೋಶ. ನೋಡಿ, ಬಿಪಿಎಲ್ ಕಾರ್ಡ್ ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಫಲಾನುಭವಿಗಳನ್ನ ಹೊರತುಪಡಿಸಿ ಕೆಲವರು ಬಿಪಿಎಲ್ ಕಾರ್ಡ್ ಅನ್ನ ಹೊಂದಿದ್ದಾರೆ. ಅದನ್ನ ಸರಿಯಾಗಿ ಯೋಚನೆ ಮಾಡಿ ಅಂಥ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಬೇಕು ಅಂತ ಯಾವಾಗ ಸಿಎಂ ಸಿದ್ದರಾಮಯ್ಯನವರು ನಿರಂತರವಾಗಿ ಸಭೆಯಲ್ಲಿ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು. ಈಗ ಫಲಾನುಭವಿಗಳ ಅಲ್ಲದೆ ಇರೋರು ಯಾರೆಲ್ಲ ಬಿಪಿಎಲ್ ಕಾರ್ಡ್ ಅನ್ನ ಹೊಂದಿದ್ದಾರೋ ಅಂಥವರಿಗೆ ಬಿಗ್ ಶಾಕ್ ಎದುರಾಗ್ತಾ ಇದೆ. ಗ್ಯಾರಂಟಿಗಳ ಮೇಲೆ ಅನರ್ಹರಿಂದಲೇ ದೊಡ್ಡ ಮಟ್ಟದ ಪೆಟ್ಟು ಬೀಳ್ತಾ ಇದೆ. ಅಧಿಕಾರಿಗಳಿಗೆ ಸಿದ್ದರಾಮಯ್ಯನವರು ಎರಡು ದಿನ ಸಭೆ ಆಯ್ತಲ್ಲ, ಆ ಎರಡೂ ದಿನದ ಸಭೆಯಲ್ಲೂ ಕೂಡ ಅಧಿಕಾರಿಗಳಿಗೆ ಇದೇ ವಿಚಾರವನ್ನ ತಿಳಿ ಹೇಳಿದ್ದಾರೆ. ಎರಡು ತಿಂಗಳ ಕಾಲ ಡೆಡ್ಲೈನ್ ಅನ್ನ ಕೂಡ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಬಿಪಿಎಲ್ ಕಾರ್ಡ್ ಮಾಡಿಸಿರೋ ಅನರ್ಹರಿಗೆ ಬಿಗ್ ಶಾಕ್ ಅನ್ನ ಸಿಎಂ ಸಿದ್ದರಾಮಯ್ಯನವರೇ ಕೊಟ್ಬಿಟ್ಟಿದ್ದಾರೆ. ಆಹಾರ ಇಲಾಖೆಯಿಂದ ಅನರ್ಹ ಬಿಪಿಎಲ್ ಕಾರ್ಡ್ ಅಭಿಯಾನ ಶುರುವಾಗಿದೆ. ಗ್ಯಾರಂಟಿಗಳ ಮೇಲೆ ಅನರ್ಹರೇ ಎಫೆಕ್ಟ್ ಕೊಡ್ತಿದ್ದಾರೆ. ಯಾರು ಫಲಾನುಭವಿಗಳಲ್ವೋ ಅಂಥವರು ಕೂಡ ಬಿಪಿಎಲ್ ಕಾರ್ಡ್ ಹೊಂದಿದ್ದಾರೆ. ಹಾಗಾಗಿ ಈ ಅನ್ನಭಾಗ್ಯ ಯೋಜನೆ, ಬೇರೆ ಬೇರೆ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಇದರಿಂದ ಸಮಸ್ಯೆ ಆಗ್ತಾ ಇದೆ. ಮತ್ತೊಂದು ಕಡೆ ಸರ್ಕಾರಕ್ಕೂ ಕೂಡ ಹೊರೆ ಆಗ್ತಾ ಇದೆ, ಸರ್ಕಾರದ ಬೊಕ್ಕಸ ಬರಿದಾಗ್ತಾ ಇದೆ ಅನ್ನೋ ಕಾರಣಕ್ಕೆ ಇಂಥದ್ದೊಂದು ಕ್ರಮದ ಮೊರೆ ಹೋಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬಟ್ ಎಷ್ಟರ ಮಟ್ಟಿಗೆ ಅದನ್ನ ಅಧಿಕಾರಿಗಳು ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದೇ ಸದ್ಯ ಇರುವಂತಹ ಕುತೂಹಲ. ಕಾರಣ ಈ ಹಿಂದೆಯೂ ಕೂಡ ಆಹಾರ ಸಚಿವರಾದಿಯಾಗಿ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತೋ ಆಗಲೇ ಹೇಳ್ಬಿಟ್ರು, ಯಾರೆಲ್ಲ ಅನರ್ಹರು ಬಿಪಿಎಲ್ ಕಾರ್ಡ್ ಅನ್ನ ಹೊಂದಿದ್ದೀರೋ ಅವರು ನೀವಾಗ್ಲೇ ಬಂದು ಆ ಬಿಪಿಎಲ್ ಕಾರ್ಡ್ ಅನ್ನ ಕೊಟ್ರೆ ಓಕೆ, ಇಲ್ಲದಿದ್ರೆ ನಾವೇ ಅದನ್ನ ರದ್ದು ಮಾಡ್ತೀವಿ, ಅಂತವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಕೂಡ ಈ ಹಿಂದೆ ಹೇಳಿದಾಗ ಅಧಿಕಾರಿಗಳು ಅದನ್ನ ಇಂಪ್ಲಿಮೆಂಟ್ ಮಾಡುವಲ್ಲಿ ಫೇಲ್ಯೂರ್ ಆಗಿದ್ರು ಅಂತ ಈ ಬಾರಿ ನೀವು ಇಂಪ್ಲಿಮೆಂಟ್ ಮಾಡಲೇಬೇಕು ಅಂತ ಖಡಕ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ.
ಸರ್ಕಾರದ ಪ್ರಕಾರ ರಾಜ್ಯದಲ್ಲಿ ಶೇಕಡ ಅರವತ್ತರಷ್ಟು ಬಿಪಿಎಲ್ ಕಾರ್ಡ್ ಇರಬೇಕು, ಆದ್ರೆ ಹೆಚ್ಚಿಗೆ ಇದೆ ಅಂತೆ. ಆದ್ರೆ ಶೇಕಡ ಎಂಬತ್ತಕ್ಕೂ ಅಧಿಕ ಬಿಪಿಎಲ್ ಕಾರ್ಡ್ ಇರೋದ್ರಿಂದ ಸರ್ಕಾರಕ್ಕೆ ಲಾಸ್, ಸರ್ಕಾರಕ್ಕೆ ಹೊರೆ ಆಗುತ್ತೆ. ಅದು ಬಡತನದ ರೇಖೆಯ ಮೇಲಿರೋರ್ಗೂ ಕೂಡ ಇದೆ ಬಿಪಿಎಲ್ ಕಾರ್ಡ್. ನಾಳೆಯಿಂದಲೇ ಅನರ್ಹರ ಬಳಿ ಇರೋ ಕಾರ್ಡ್ ಕೂಡ ರದ್ದಾಗುತ್ತೆ, ಅದನ್ನ ನೆನಪಿಟ್ಕೊಳ್ಳೇಬೇಕು. ನೀವೇ ತಂದು ಆ ಕಾರ್ಡ್ಗಳನ್ನ ಕೊಟ್ರೆ ಓಕೆ, ಇಲ್ಲದಿದ್ರೆ ಸರ್ಕಾರನೇ ಅದನ್ನ ಪತ್ತೆ ಮಾಡ್ಬಿಡುತ್ತೆ ಅಂತ. ಯಾರೆಲ್ಲ ಅನರ್ಹರು ಬಿಪಿಎಲ್ ಕಾರ್ಡ್ ಅನ್ನ ಹೊಂದಿದ್ದೀರೋ ಅಂಥವರ ಕಾರ್ಡ್ ಕೂಡ ರದ್ದಾಗುತ್ತೆ, ಅಂಥವರ ವಿರುದ್ಧ ಕ್ರಮ ಕೂಡ ಕೈಗೊಳ್ಳಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ನೀಡಲಾಗಿದೆ. ತೆರಿಗೆ ಪಾವತಿ ಮಾಡ್ತಾ ಇರೋರು ಕೂಡ ಬಿಪಿಎಲ್ ಕಾರ್ಡ್ ಹೊಂದಿದ್ರೆ ಅದನ್ನ ಡಿಲೀಟ್ ಮಾಡಲಾಗುತ್ತೆ. ಜಿಎಸ್ಟಿ ಪಾವತಿ ಮಾಡ್ತಾ ಇದ್ರೆ ಅಂಥವರ ಬಳಿ ಇರುವ ಕಾರ್ಡ್ ಕೂಡ ವಾಪಸ್ ನೀಡಬೇಕಾಗುತ್ತೆ, ಅದು ಕೂಡ ರದ್ದಾಗುತ್ತೆ. ಸರ್ಕಾರಿ ನೌಕರನಾಗಿದ್ದು ಬಿಪಿಎಲ್ ಕಾರ್ಡ್ ಪಡೆದಿದ್ರು ಕೂಡ ಅದು ರದ್ದಾಗುತ್ತೆ, ಅದು ಅಕ್ಷಮ್ಯ ಅಪರಾಧ. ಸರ್ಕಾರಿ ನೌಕರಿಯಲ್ಲಿದ್ದು ಕೂಡ ಬಿಪಿಎಲ್ ಕಾರ್ಡ್ ಹೊಂದಿದ್ದೀರಿ ಅಂದ್ರೆ ರಾಜ್ಯದಲ್ಲಿ ಶೇಕಡ ಎಂಬತ್ತರಷ್ಟು ಬಿಪಿಎಲ್ ಫಲಾನುಭವಿಗಳು. ಸರ್ಕಾರದ ಪ್ರಕಾರ ರಾಜ್ಯದಲ್ಲಿ ಜಸ್ಟ್ ಶೇಕಡ ಅರವತ್ತರಷ್ಟು ಫಲಾನುಭವಿಗಳಿರಬೇಕು, ಬಟ್ ಹೊರತುಪಡಿಸಿ ಶೇಕಡ ಎಂಬತ್ತಕ್ಕೂ ಅಧಿಕ ಬಿಪಿಎಲ್ ಕಾರ್ಡ್ಗಳು ರಾಜ್ಯದಲ್ಲಿ ಇರೋದು ಪತ್ತೆಯಾಗಿದೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಫಲಾನುಭವಿಗಳು ಅಲ್ಲದೆ ಇರೋರು ಕೂಡ ಈ ಬಿಪಿಎಲ್ ಕಾರ್ಡ್ ಹೊಂದಿದ್ದಾರೆ ಅಂತ. ಎಷ್ಟೋ ಸಾರಿ ನಿಮ್ಮ ಅಕ್ಕಪಕ್ಕದಲ್ಲೇ ನೀವು ಗಮನಿಸಿರ್ತೀರಿ, ಐಷಾರಾಮಿ ಜೀವನ ಮಾಡ್ತಿರ್ತಾರೆ, ದೊಡ್ಡ ದೊಡ್ಡ ಬಂಗ್ಲೆ ಇರುತ್ತೆ, ಐಷಾರಾಮಿ ಕಾರ್ಗಳಿರುತ್ತೆ, ಇಷ್ಟೆಲ್ಲ ಇದ್ರೂ ಕೂಡ ಅಂಥವರ ಬಳಿ ಬಿಪಿಎಲ್ ಕಾರ್ಡ್ಗಳಿರುತ್ತೆ. ಯಾಕಂದ್ರೆ ಸರ್ಕಾರದ ಯೋಜನೆಗಳನ್ನ ನಾವು ಪಡೆದುಕೊಳ್ಬೇಕು, ಅನ್ನಭಾಗ್ಯ ಯೋಜನೆ ಸಿಗಬೇಕು ಅನ್ನುವಂಥ ಮನಸ್ಥಿತಿಯನ್ನ ಕೆಲವರು ಹೊಂದಿರ್ತಾರೆ. ಕೆಲವರು ಜಿ ಎಸ್ ಟಿ ಪಾವತಿ ಮಾಡ್ತಿರ್ತಾರೆ, ಮತ್ತೊಂದು ಕಡೆ ತೆರಿಗೆ ಪಾವತಿ ಮಾಡ್ತಿರ್ತಾರೆ, ಅಂಥವರ ಬಳಿ ಕೂಡ ಬಿ ಪಿ ಎಲ್ ಕಾರ್ಡ್ ಇರುತ್ತೆ. ಸೊ ಅವ್ರು ಯಾರು ಕೂಡ ಬಿ ಪಿ ಎಲ್ ಕಾರ್ಡ್ ಹೊಂದಿರೋದಕ್ಕೆ ಅರ್ಹರು ಅಲ್ಲ. ನೀವಾಗ್ಲೇ ಬಂದು ಅದನ್ನ ವಾಪಸ್ ಕೊಟ್ರೆ ಪರವಾಗಿಲ್ಲ, ಇಲ್ಲ ನಮ್ಮ ಅಧಿಕಾರಿಗಳು ಅದನ್ನ ಪತ್ತೆ ಮಾಡ್ತಾರೆ, ಅಂಥ ಕಾರ್ಡ್ಗಳನ್ನ ರದ್ದು ಮಾಡ್ತಾರೆ. ಜೊತೆಗೆ ಯಾರಾದರೂ ಸರ್ಕಾರಿ ನೌಕರಿಯಲ್ಲಿದ್ದು ಮತ್ತೊಂದು ಕಡೆ ತೆರಿಗೆ ಪಾವತಿ ಮಾಡ್ತಿದ್ರು, ಮತ್ತೊಂದು ಕಡೆ ಬಡತನದ ರೇಖೆಯನ್ನ ದಾಟಿ ಕೂಡ ನೀವು ಐಷಾರಾಮಿ ಜೀವನ ಮಾಡ್ತಿದ್ದವರಾದ್ರೆ, ಹೆಚ್ಚಿನ ಜಮೀನನ್ನ ಹೊಂದಿದ್ರೆ ಇಂಥವರ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗತ್ತೆ. ಅಂಥ ನಿಯಮಗಳನ್ನ ಪಾಲನೆ ಮಾಡಿಯೇ ಅಧಿಕಾರಿಗಳು ಬಿ ಪಿ ಎಲ್ ಕಾರ್ಡ್ ಅನ್ನ ರದ್ದು ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಎರಡು ದಿನ ನಡೆದಂತಹ ಸಭೆಯಲ್ಲಿ ಅಧಿಕಾರಿಗಳಿಗೆ ಅದನ್ನ ತಾಕೀತು ಮಾಡಿದ್ದಾರೆ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ಅಧಿಕಾರಿಗಳು ಇಂಪ್ಲಿಮೆಂಟ್ ಮಾಡುವಲ್ಲಿ ಎಲ್ಲಿ ಎಡವಟ್ಟಾಗುತ್ತೆ ಅಂದ್ರೆ ಸ್ವಲ್ಪ ಕೈ ಬೆಚ್ಚಗ್ ಮಾಡಿದ್ರೆ ಸಾಕು, ಅಂದ್ರೆ ಲಂಚ ಕೊಟ್ರೆ ಸಾಕು, ಸುಮ್ನಾಗ್ಬಿಡ್ತಾರೆ, ಅಂತ ಬಿ ಪಿ ಎಲ್ ಕಾರ್ಡ್ಗಳನ್ನ ಬಿಟ್ ಕಳಿಸ್ಬಿಡ್ತಾರೆ. ಸೊ ಆ ರೀತಿ ಆಗಬಾರ್ದು ಅಂತ ಯಾರು ಉಳ್ಳವರು, ಐಷಾರಾಮಿ ಜೀವನ ಮಾಡ್ತಿರೋರು, ಈ ಬಡತನ ರೇಖೆ ದಾಟಿ ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇರೋರು ಕೂಡ ಬಿ ಪಿ ಎಲ್ ಕಾರ್ಡ್ ಹೊಂದಿರೋದ್ರಿಂದ ಇದರ ನೇರ ಎಫೆಕ್ಟ್ ಯಾರ ಮೇಲೆ ಆಗ್ತಾ ಇದೆ ಗೊತ್ತಾ? ಬಡ ವರ್ಗದವರ ಮೇಲೆ, ಮಧ್ಯಮ ವರ್ಗದವರ ಮೇಲೆ. ಯಾರು ನಿಜಕ್ಕೂ ಫಲಾನುಭವಿಗಳಿದ್ದಾರಲ್ಲ ಅಂಥವರಿಗೆ ಸಮಸ್ಯೆ ಆಗ್ತಾ ಇದೆ ನಿಮ್ಮಿಂದ. ಅದನ್ನ ನೀವೇ ಅರ್ಥ ಮಾಡ್ಕೊಂಡು ಬಿ ಪಿ ಎಲ್ ಕಾರ್ಡ್ ಅನ್ನ ತಂದು ಒಪ್ಪಿಸ್ಬಿಡಿ ಅನ್ನುವಂಥ ವಿಚಾರವನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಪ್ರಸ್ತಾಪ ಮಾಡ್ಬಿಟ್ಟಿದ್ದಾರೆ.
ನೋಡಿ, ರಾಜ್ಯದಲ್ಲಿ ಸರ್ವೆ ಮಾಡಿರೋ ಪ್ರಕಾರ ಶೇಕಡ ಅರವತ್ತರಷ್ಟು ಮಾತ್ರ ಈ ಬಡತನ ರೇಖೆಯಲ್ಲಿ ಇದ್ದವರು, ನಿಜಕ್ಕೂ ಅಂಥವರು ಫಲಾನುಭವಿಗಳು, ಅವ್ರ ಹತ್ರ ಮಾತ್ರ ಬಿ ಪಿ ಎಲ್ ಕಾರ್ಡ್ ಇರಬೇಕಾಗಿತ್ತು. ಆದ್ರೆ ರಾಜ್ಯದಲ್ಲಿ ಒಂದ್ ಹಂತದಲ್ಲಿ ಸರ್ವೆ ಮಾಡಿದಾಗ ಶೇಕಡ ಎಂಬತ್ತರಷ್ಟು ಹೆಚ್ಚು ಬಿ ಪಿ ಎಲ್ ಕಾರ್ಡ್ ಹೊಂದಿರೋರು ಕೂಡ ಇದ್ದಾರಂತೆ. ಸೊ ಅಲ್ಲಿಗೆ ಸರ್ಕಾರದ ಅಂದಾಜಿನ ಪ್ರಕಾರ ನಿಜಕ್ಕೂ ಫಲಾನು ಫಲಾನುಭವಿಗಳನ್ನ ಹೊರತುಪಡಿಸಿ ಶೇಕಡ ಮೂವತ್ತರಿಂದ ನಲವತ್ತು ಪರ್ಸೆಂಟೇಜ್ ಹೆಚ್ಚಳವಾಗಿ ಅನರ್ಹರು ಬಿ ಪಿ ಎಲ್ ಕಾರ್ಡ್ ಅನ್ನ ಹೊಂದಿದ್ದಾರೆ ಅಂತ ಅರ್ಥ. ಹಾಗಾಗಿ ಅಂಥವರ ಬಿ ಪಿ ಎಲ್ ಕಾರ್ಡ್ ಅನ್ನ ಈಗ ರದ್ದು ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ಸೊ ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ, ಇದು ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೆ ಕಾದ್ ನೋಡಬೇಕು. ನಿರ್ಮಾಪಕ ಸೂರಪ್ಪ ಬಾಬು ವಿರುದ್ಧ ವಂಚನೆಯ ಕೇಸ್ ಒಂದು ದಾಖಲಾಗಿದೆ ಅಂತೆ. ವಂಚನೆ ಮಾಡಿದ್ದಾರೆ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಆರೋಪವನ್ನ ಸೂರಪ್ಪ ಬಾಬು ಅವರು ಎದುರಿಸುತ್ತಿದ್ದಾರೆ. ಬೆಂಗಳೂರಿನ ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಮಹಿಳೆಯೊಬ್ಬರು ಬಂದು ದೂರನ್ನ ದಾಖಲಿಸಿದ್ದಾರೆ, ಸೂರಪ್ಪ ಬಾಬು ವಿರುದ್ಧ ವಂಚನೆ ಮಾಡಿದ್ದಾರೆ ಅಂತ. ಶಿವರಾಜ್ ಕುಮಾರ್ ಗಣೇಶ್ ಸಿನಿಮಾದ ಹೆಸರಲ್ಲಿ ಸಾಲ ಪಡ್ಕೊಂಡಿದ್ರಂತೆ. ಒಟ್ಟು ತೊಂಬತ್ತೆರಡು ಲಕ್ಷ ರೂಪಾಯಿ ಸಾಲ ನೀಡಿದ್ದೆ ಅಂತ ಮಹಿಳೆ ಬಂದು ದೂರು ಕೊಟ್ಟಿದ್ದಾರೆ. ಆ ದೂರಿನ ಅನ್ವಯ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ ಪೊಲೀಸರು. ಈಗ ಸಿನಿಮಾ ಮಾಡ್ತಿಲ್ಲ ಅಂತ ಸೂರಪ್ಪ ಬಾಬು ಹೇಳ್ತಿದ್ದಾರಂತೆ. ಹಾಗಾದ್ರೆ ನನ್ನ ದುಡ್ಡು ನನಗೆ ವಾಪಸ್ ಕೊಟ್ಬಿಡಿ, ಇಪ್ಪತ್ತೈದು ಲಕ್ಷ ವಾಪಸ್ ಕೊಡಿ ಅಂತ ಮಹಿಳೆ ಕೇಳಿದ್ದಾರೆ. ಆದ್ರೆ ದುಡ್ಡು ಕೊಟ್ಟಿಲ್ಲ ಅಂತೆ. ಉಳಿದ ಹಣ ಕೇಳಿದಾಗ ಬೆದರಿಕೆ ಹಾಕ್ತಿದ್ದಾರೆ ಸೂರಪ್ಪ ಬಾಬು ಅಂತ ಗಂಭೀರ ಆರೋಪವನ್ನ ಮಹಿಳೆ ಮಾಡ್ತಿದ್ದಾರೆ. ನೋಡಿ, ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಹಣ ಕೊಟ್ಟಿದ್ದಾರೆ, ಇಪ್ಪತ್ತೈದು ಲಕ್ಷವನ್ನ ವಾಪಸ್ ಕೊಟ್ಟಿದ್ದಾರೆ. ಉಳಿದ ಹಣ ವಾಪಸ್ ಕೇಳಿದ್ದಕ್ಕೆ ಬೆದರಿಕೆ ಹಾಕ್ತಿದ್ದಾರೆ ಅನ್ನುವಂಥ ಗಂಭೀರ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಅಮೃತಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಮಹಿಳೆನೇ ಬಂದು ದೂರು ದಾಖಲು ಮಾಡಿದ್ದಾರೆ, ನನಗೆ ವಂಚನೆ ಮಾಡಿದ್ದಾರೆ ಅಂತ. ನಾವು ಗಮನಿಸಬೇಕಾಗಿರುವಂತಹ ವಿಚಾರ, ನಿರ್ಮಾಪಕ ಸೂರಪ್ಪ ಬಾಬು ಸಿನಿಮಾ ಮಾಡ್ತೀನಿ, ದೊಡ್ಡ ದೊಡ್ಡ ಸ್ಟಾರ್ ನಟರ ಹೆಸರನ್ನ ಹೇಳಿ ಅವರ ಹೆಸರಲ್ಲಿ ಸಿನಿಮಾ ಮಾಡ್ತೀನಿ, ದುಡ್ಡು ಬೇಕು ಅಂತ ಒಬ್ಬ ಮಹಿಳೆ ಹತ್ರ ತೊಂಬತ್ತೆರಡು ಲಕ್ಷ ರೂಪಾಯಿ ಸಾಲ ಪಡ್ಕೊಂಡಿರ್ತಾರಂತೆ. ಬಟ್ ಹೌದು ಸರ್, ಸಾಲ ಪಡ್ಕೊಂಡ್ರಿ, ಸಿನಿಮಾ ಶೂಟಿಂಗ್ ಪ್ರಾರಂಭ ಆಯ್ತಾ, ಸಿನಿಮಾ ಮಾಡ್ತಿದ್ದೀರಾ, ಯಾರ್ ಹೀರೋ, ಈ ರೀತಿ ಎಲ್ಲ ಕೇಳಿದಾಗ ಅವರು ಸಿನಿಮಾ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರ ಮಹಿಳೆಗೆ ಗೊತ್ತಾಗುತ್ತೆ. ನೀವು ಸಿನಿಮಾ ಮಾಡ್ತಾ ಇಲ್ಲ ಅಂತ ಆದ್ರೆ ನನ್ನ ದುಡ್ಡನ್ನ ನನಗೆ ವಾಪಸ್ ಕೊಡಿ, ಅಟ್ಲೀಸ್ಟ್ ಬಡ್ಡಿನಾದ್ರೂ ಕೊಡಿ ಅಂತ ಕೇಳಿದ್ರಂತೆ. ಮೊದಲು ಬಡ್ಡಿ ಕೊಡೋದಕ್ಕೆ ನಿರಾಕರಿಸಿದ್ದಾರೆ, ಅಟ್ಲೀಸ್ಟ್ ಅಸಲನ್ನ ವಾಪಸ್ ಕೊಡಿ ಅಂತ ಕೇಳಿದ್ರು. ತೊಂಬತ್ತೆರಡು ಲಕ್ಷದಲ್ಲಿ ಇಪ್ಪತ್ತೈದು ಲಕ್ಷ ಮಾತ್ರ ಕೊಟ್ಟಿದ್ದಾರೆ. ಉಳಿದ ಹಣ ಕೇಳಿದಾಗ ಬೆದರಿಕೆ ಹಾಕ್ತಿದ್ದಾರೆ ಅನ್ನುವಂಥ ಗಂಭೀರ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ಎಕ್ಸಾಕ್ಟ್ಲಿ ಯಾವ ರೀತಿ ವಂಚನೆಯಾಗಿದೆ, ಯಾವಾಗ ದುಡ್ಡಿಸ್ಕೊಂಡಿದ್ರಂತೆ ಸೂರಪ್ಪ ಬಾಬು ಅವರು, ಈಗ ದುಡ್ಡು ವಾಪಸ್ ಕೊಟ್ಟಿಲ್ಲ ಅಂತ ಪ್ರಕರಣ ದಾಖಲಾಗಿರೋದಾ ಹೇಗೆ?
ಶ್ರುತಿ, ಏನು ನಿರ್ಮಾಪಕ ಸೂರಪ್ಪ ಬಾಬು ವಿರುದ್ಧವಾಗಿ ಒಂದು ವಂಚನೆ ಕೇಸ್ ಕೂಡ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೂಡ ದಾಖಲಾಗಿದೆ. ಯಾಕಂದ್ರೆ ಇಪ್ಪತ್ತ್ ಮೂರರಲ್ಲಿ ಮಹಿಳೆಯೊಬ್ಬರಿಗೆ ಸೂರಪ್ಪ ಬಾಬು ಪರಿಚಯವಾಗಿರ್ತಾರೆ. ಆ ನಂತರ ಹಂತ ಹಂತವಾಗಿ ನಾನು ಕೆಲವೊಂದಷ್ಟು ಸಿನಿಮಾದಲ್ಲಿ ಆ ಪ್ರೊಡ್ಯೂಸರ್ ಮಾಡ್ತಾ ಇದ್ದೀನಿ, ಅದ್ರಲ್ಲಿ ಬರುವಂತ ಲಾಭಾಂಶದಲ್ಲೂ ಕೂಡ ನಿಮ್ಗೆ ಅಮೌಂಟ್ ಅನ್ನ ಕೊಡಿ, ನನ್ಗೆ ಅದಕ್ಕೆ ಸೇರಿಸಿದಂತೆ ಮತ್ತಷ್ಟು ಹಣವನ್ನ ನಿಮ್ಗೆ ವಾಪಸ್ ಕೊಡ್ತೀನಿ ಅಂತ ಕೂಡ ಆ ಮಹಿಳೆಗೆ ಸಾಕಷ್ಟು ನಂಬಿಕೆಯನ್ನ ಇಟ್ಟು ಹೇಳಿರ್ತಾನೆ. ಹೀಗಾಗಿ ಆಕೆ ಕೂಡ ಹಂತ ಹಂತವಾಗಿ ಆತನನ್ನ ನಂಬಿಕೊಂಡು ಎಂಬತ್ತೊಂಬತ್ತ ಎರಡು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿರ್ತಾಳೆ. ಆದ್ರೆ ಯಾವಾಗ ಈ ಒಂದು ಹಣವನ್ನ ಕೊಡ್ತಾರೋ ಸೂರಪ್ಪ ಬಾಬು ಅಂತರವನ್ನ ಕಾಯ್ಕೊಂಡಿರ್ತಾರೆ. ಹೀಗಾಗಿ ಮಹಿಳೆಗೆ ಸಾಕಷ್ಟು ಅನುಮಾನ ಬರುತ್ತೆ ಸೂರಪ್ಪ ಬಾಬು ಮೇಲೆ. ಆ ಯಾವಾಗ ಅವ್ರನ್ನ ಸಂಪರ್ಕವನ್ನ ಮಾಡ್ಬೇಕು ಅಂತ ಹೇಳಿ ಫೋನ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ಫೋನ್ಗೆ ಸಿಗೋದಿಲ್ಲ, ಕಾಲ್ ರಿಸೀವ್ ಮಾಡದೇ ಇರೋದು, ಕೆಲವೊಂದ್ ಟೈಮ್ ಸ್ವಿಚ್ ಆಫ್ ಮಾಡೋದು, ಅಥವಾ ಬೇರೆಯವ್ರಿಗೆ ಅಲ್ಲಿ ಮೊಬೈಲ್ ಅನ್ನ ಕೊಟ್ಟು ಅವ್ರು ಇಲ್ಲ ಅಂತ ಹೇಳ್ಸೋದು, ಇವೆಲ್ಲ ಮಾಡ್ತಾ ಇರ್ತಾರೆ. ಹೀಗಾಗಿ ಮಹಿಳೆಗೆ ಕೆಲವೊಂದಷ್ಟು ಅನುಮಾನ ಬಂದಂತ ನಂತರದಲ್ಲಿ ಅವರ ಸ್ನೇಹಿತರಿಗೆ ಜೊತೆಗೆ ಅವರ ಬಗ್ಗೆ ಹಿನ್ನೆಲೆಯನ್ನ ತಿಳಿದುಕೊಳ್ಳುವಂತ ಕೆಲಸವನ್ನ ಮಾಡಿದಂತ ಸಂದರ್ಭದಲ್ಲಿ ಆತ ಯಾವುದೇ ರೀತಿಯಾದಂತ ಶಿವರಾಜ್ ಕುಮಾರ್ ಹೆಸರನ್ನ ಬಳಸ್ಕೊಳ್ತಾನೆ, ಜೊತೆಗೆ ಗಣೇಶ್ ಜೊತೆ ಫಿಲಮ್ ಅನ್ನ ಮಾಡ್ತಾ ಇದ್ದೀನಿ, ಅದಕ್ಕೆ ಕೆಲವೊಂದಷ್ಟು ಹೂಡಿಕೆಯನ್ನ ಮಾಡ್ಬೇಕಾಗುತ್ತೆ, ನೀವು ಕೊಡುವಂತ ಹಣವನ್ನ ಏನ್ ಕೊಡ್ತೀರಾ ಅದಕ್ಕೆ ಸಾಲದ ರೂಪದಲ್ಲಿ ನನ್ಗೆ ಕೊಡಿ, ಜೊತೆಗೆ ಅದಕ್ಕೆ ಸೇರಿಸಿ ಹಣವನ್ನ ನಾನು ನಿಮ್ಗೆ ಕೊಡ್ತೇನೆ ಅಂತ ಹೇಳಿ ಆ ಮಹಿಳೆಗೆ ತಿಳಿಸಿರ್ತಾನೆ. ಯಾವಾಗ ಆ ಮಹಿಳೆಗೆ ಯಾವುದೂ ಮಾಡ್ತಿಲ್ಲ, ಯಾವ ಗಣೇಶ್ ಶಿವರಾಜ್ ಕುಮಾರ್ ಜೊತೆನೂ ಸಿನಿಮಾ ಮಾಡ್ತಿಲ್ಲ, ಗಣೇಶ್ ಜೊತೆನೂ ಸಿನಿಮಾ ಮಾಡ್ತಿಲ್ಲ ಅಂತ ಹೇಳಿ ಗೊತ್ತಾಗುತ್ತೋ ನಂತರ ಆಕೆ ಆತ ಆಕೆ ಆತನನ್ನ ಸಂಪರ್ಕ ಮಾಡುವಂತ ಸಂದರ್ಭದಲ್ಲಿ ಆತ ನೇರವಾಗಿ ಯಾವಾಗ ಫೋನ್ ರಿಸೀವ್ ಮಾಡೋದಿಲ್ಲ. ನಂತರ ಆಕೆ ನಿರಂತರವಾಗಿ ಅವರ ಸ್ನೇಹಿತರಿಗೆ ಅವ್ರಿಗೆ ಇವ್ರಿಗೆ ಅಂತ ಹೇಳಿ ಕರೆನ ಮಾಡಿದಂತ ಸಂದರ್ಭದಲ್ಲಿ ಒಂದು ಕ್ಷಣದಲ್ಲಿ ಅವರು ಸಿಕ್ಕಿದ್ರಂತೆ, ಡೈರೆಕ್ಟ್ ಆಗಿ ಸಿಕ್ಕಿ ಮಾತಾಡಿದರೆ, ಜೊತೆಗೆ ಫೋನ್ ಅಲ್ಲೂ ಮಾತಾಡಿದರೆ. ಯಾವಾಗ ಜಾಸ್ತಿ ಪ್ರೆಷರ್ ಆಗುತ್ತೋ ಆತ ಕೇವಲ ಇಪ್ಪತ್ತೈದು ಲಕ್ಷ ಹಣವನ್ನ ಮಾತ್ರ ಕೊಡ್ತಾನೆ. ಈ ವೇಳೆ ಆತ ಮತ್ತಷ್ಟು ಹಣವನ್ನ ನಾನು ಹಂತ ಹಂತವಾಗಿ ಕೊಡ್ತೀನಿ ಅಂತ ಕೂಡ ಹೇಳಿರ್ತಾನೆ. ಮಹಿಳೆ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಎರಡು ವರ್ಷದ ನಿರಂತರವಾಗಿ ಆತನಿಂದ ಪಡ್ಕೊಂಡಿದ್ದು ಕೇವಲ ತೊಂಬ ತೊಂಬತ್ತೆರಡು ಲಕ್ಷದಲ್ಲಿ ಇಪ್ಪತ್ತೈದು ಲಕ್ಷ ಮಾತ್ರ ಪಡ್ಕೊಂಡಿರ್ತಾಳೆ. ಹಾಗೆ ಇನ್ನು ಅರವತ್ತ ಏಳು ಲಕ್ಷ ಹಣವನ್ನ ಕೊಟ್ಟಿರೋದಿಲ್ಲ. ಯಾವಾಗ ಇದಕ್ಕೆ ಆ ಸೂರಪ್ಪ ಬಾಬುಗೆ ಮತ್ತಷ್ಟು ಫೋನ್ ಮಾಡುವಂತದ್ದು, ಆಕೆನ ಮೀಟ್ ಮಾಡುವಂತದ್ದು ಯಾವಾಗ ಮಾಡ್ತಾನೆ, ಆತ ನೇರವಾಗಿ ಬೆದರಿಕೆನ ಹಾಕಿರ್ತಾನೆ. ಡೈರೆಕ್ಟ್ ಆಗಿ ಮೀಟ್ ಆದಾಗ್ಲೂ ಬೆದರಿಕೆ, ಜೊತೆಗೆ ಫೋನ್ ಅಲ್ಲೂ ಕೂಡ ಬೆದರಿಕೆನ ಹಾಕಿರ್ತಾನೆ. ಹೀಗಾಗಿ ಆಕೆ ನೇರವಾಗಿ ಅಮೃತಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರ್ತಾರೆ. ವಂಚನೆ ಕೇಸನ್ನ ದಾಖಲಿಸಿಕೊಂಡಿರುವಂತಹ ಅಮೃತಹಳ್ಳಿ ಪೊಲೀಸರು ಈಗಾಗಲೇ ಎಫ್ I R ಕೂಡ ದಾಖಲು ಮಾಡಿದ್ದು, ವಿಚಾರಣೆಗೆ ಹಾಗಾಗಿ ನೋಟಿಸ್ ಅನ್ನು ಕೊಡುವಂತ ಸಿದ್ಧತೆನ ಒಂದ್ ಕಡೆ ಅಮೃತಹಳ್ಳಿ ಪೊಲೀಸ್ ಠಾಣೆಯವರು ಮಾಡಿರುವಂತದ್ದು. ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ರಾಜ್ಯದಲ್ಲಿ ಕೊರೋನಾ ಆರ್ಭಟ ದಿನೇ ದಿನೇ ಹೆಚ್ಚಳ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಸೋಂಕಿತರ ಸಂಖ್ಯೆ ಹೆಚ್ಚಳ ಆಗಿತ್ತು. ಬಟ್ ಈಗ ಸಕ್ಕರೆ ನಾಡು ಮಂಡ್ಯದಲ್ಲೂ ಕೂಡ ಆತಂಕ ಶುರುವಾಗಿದೆ. ಕಾರಣ, ಮಂಡ್ಯದಲ್ಲಿ ಕೊರೋನಾ ಮೊದಲ ಕೇಸ್ ಪತ್ತೆಯಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸಕ್ಕರೆ ನಾಡಲ್ಲೂ ಕೂಡ ಶುರುವಾಗಿದೆ ಮಹಾಮಾರಿಯ ಆತಂಕ. ಮಂಡ್ಯ ಜಿಲ್ಲೆಯಲ್ಲಿ ಮೊದಲ ಕೇಸ್ ಈಗ ಪತ್ತೆಯಾಗಿರುವುದರಿಂದ ಸಹಜವಾಗಿ ಆತಂಕ ಇದೆ. ಎಪ್ಪತ್ತು ವರ್ಷದ ಮಹಿಳೆಗೆ ಮಹಾಮಾರಿ ಕರೋನಾ ವಕ್ಕರಿಸಿದೆಯಂತೆ. ಶ್ರೀರಂಗಪಟ್ಟಣದ ಅರಕೆರೆ ಮೂಲದ ಮಹಿಳೆಗೆ ಪಾಸಿಟಿವ್ ಬಂದಿದೆ ಕೊರೋನಾ. ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ಸದ್ಯ ಮಹಿಳೆಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆಸ್ಪತ್ರೆಯಲ್ಲಿ ಪ್ರತ್ಯೇಕ ಕೊಠಡಿಯಲ್ಲಿ ಇರಿಸಿ ವೈದ್ಯರು ಚಿಕಿತ್ಸೆ ನೀಡ್ತಾ ಇದ್ದಾರೆ. ಅಲ್ಲಿಗೆ ಸಕ್ಕರೆ ನಾಡು ಮಂಡ್ಯ, ಅಲ್ಲೂ ಕೂಡ ಕೊರೋನಾ ಆತಂಕ ಶುರುವಾಗ್ಬಿಟ್ಟಿದೆ. ಎಪ್ಪತ್ತು ವರ್ಷದ ಸದ್ಯ ಮಹಿಳೆಯಲ್ಲಿ ಕರೋನಾ ಪಾಸಿಟಿವ್ ಬಂದಿದೆಯಂತೆ. ಬಟ್ ತೀವ್ರ ನಿಗಾ ಘಟಕದಲ್ಲಿ ಇಟ್ಟು ಮಹಿಳೆಗೆ ಚಿಕಿತ್ಸೆಯನ್ನ ಕೂಡ ವೈದ್ಯರು ನೀಡುತ್ತಿದ್ದಾರೆ. ಶ್ರೀರಂಗಪಟ್ಟಣದ ಅರಕೆರೆ ಮೂಲದ ಮಹಿಳೆ, ಬಟ್ ಇವರ ಟ್ರಾವೆಲ್ ಹಿಸ್ಟ್ರಿ ಏನು, ಎಲ್ಲಿಗೆ ಹೋಗಿ ಬಂದಿದ್ರು, ಯಾವ ರೀತಿ ಕೊರೋನಾ ಪಾಸಿಟಿವ್ ಬಂತು, ಇದೆಲ್ಲವೂ ಕೂಡ ಪ್ರಶ್ನೆ. ಕಾರಣ ಈಗ ಇತ್ತೀಚೆಗೆ ಸೋಂಕಿತರು ಯಾರು ಪತ್ತೆ ಆಗ್ತಿದ್ದಾರಲ್ಲ ಅವರ ಟ್ರಾವೆಲ್ ಹಿಸ್ಟ್ರಿಯನ್ನ ಗಮನಿಸಿದ್ರೆ ಬೇರೆ ಬೇರೆ ಸ್ಟೇಟ್ಗಳಿಗೆ ಓಡಾಡ್ ಬಂದವರು, ಬೇರೆ ದೇಶಗಳಿಗೆ ಹೋಗಿ ಬಂದವರಲ್ಲಿ ಈ ಕರೋನಾ ಸೋಂಕು ಪತ್ತೆ ಆಗ್ತಾ ಇತ್ತು. ಬಟ್ ಈಗ ಸಕ್ಕರೆ ನಾಡು ಮಂಡ್ಯದಲ್ಲಿ ಮಹಿಳೆಯಲ್ಲಿ ಕರೋನಾ ಸೋಂಕು ಕಾಣಿಸ್ಕೊಂಡಿದೆ ಅಂತ ಅಂದ್ರೆ ಅವರ ಟ್ರಾವೆಲ್ ಹಿಸ್ಟ್ರಿ ಏನು, ಎಲ್ಲೂ ಹೋಗದೇನೂ ಕೂಡ ಕೊರೋನಾ ಸೋಂಕು ಕಾಣಿಸ್ಕೊಂಡಿದೀಯಾ, ಇದು ಕೂಡ ಪ್ರಶ್ನೆ. ಆ ನಿಟ್ಟಿನಲ್ಲೂ ಕೂಡ ಆರೋಗ್ಯ ಇಲಾಖೆ ದೊಡ್ಡ ಮಟ್ಟದಲ್ಲಿ ನಿಗಾ ವಹಿಸಬೇಕಾಗತ್ತೆ. ಕಾರಣ ನಮಗೂ ನಿಮಗೂ ಗೊತ್ತು, ಮೊದಲ ವೇವ್ ಕೊರೋನಾ ರಾಜ್ಯದಲ್ಲಿ ಪತ್ತೆಯಾದಂತಹ ಸಂದರ್ಭದಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಾಯ್ತು, ಸೆಕೆಂಡ್ ವೇವ್ ಬಂದಾಗ ಎಷ್ಟೆಲ್ಲ ಸಾವು ನೋವು ಆಯ್ತು. ಹಾಗಂತ ಮಾಧ್ಯಮದವರಾಗಿ ನಿಮ್ಮನ್ನ ಭಯ ಬೀಳಿಸ್ತಾ ಇಲ್ಲ, ಬದಲಾಗಿ ಕಾಳಜಿ ಇರ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಅಂತ ಅಷ್ಟೇ. ಕರೋನಾ ಅಂದ್ರೆ ಭಯ ಪಡಬೇಡಿ, ಬಟ್ ಕಾಳಜಿ ವಹಿಸಬೇಕಾಗತ್ತೆ. ಸಾಮಾಜಿಕ ಅಂತರ ಕಾಯ್ ಕಾಯ್ದುಕೊಳ್ಳೋದಾಗಿರಬಹುದು, ಅಥವಾ ಮಾಸ್ಕ್ ಧಾರಣೆ ಮಾಡೋದಾಗಿರಬಹುದು, ಸ್ಯಾನಿಟೈಸ್ ಯೂಸ್ ಮಾಡೋದಾಗಿರಬಹುದು. ಈ ಹಿಂದೆ ಕರೋನಾ ಕಾಲದಲ್ಲಿ ಏನೆಲ್ಲ ನಿಯಮಗಳನ್ನ ನಾವು ಪಾಲನೆ ಮಾಡ್ತಾ ಇದ್ವೋ ಅಂಥ ನಿಯಮಗಳನ್ನ ಪಾಲನೆ ಮಾಡಿದ್ರೆ ಈ ಕರೋನಾದಿಂದ ನಾವು ಸ್ವಲ್ಪ ದೂರ ಇರಬಹುದು, ನಮ್ಮ ಆರೋಗ್ಯದ ಬಗ್ಗೆ ನಾವು ಕಾಳಜಿ ವಹಿಸಬಹುದು ಅಂತ ಅಷ್ಟೇ. ಬಹುತೇಕರು ಹೇಳೋದು ಭಯ ಬೀಳಿಸ್ತಾರೆ, ಕರೋನಾ ಇಲ್ವೇ ಇಲ್ಲ ಅಂತ. ಬಟ್ ಸೆಕೆಂಡ್ ವೇವ್ ಅಲ್ಲಿ ನೇರವಾಗಿ ಎಷ್ಟೋ ಜನ ಕರೋನಾದಿಂದ ಪ್ರಾಣ ಕಳೆದುಕೊಂಡಿರುವಂತಹ ಉದಾಹರಣೆ ಇದೆ. ಬಟ್ ಹಾಗಾಗಬಾರ್ದು ಅನ್ನೋ ಕಾರಣಕ್ಕೇನೆ ಈಗಲೇ ನಿಮ್ಮನ್ನ ಅಲರ್ಟ್ ಮಾಡ್ತೀವಿ, ಕಾಳಜಿ ವಹಿಸಿ ನಿಮ್ಮ ಆರೋಗ್ಯದ ಬಗ್ಗೆ ಅಂತ ಹೇಳೋದು. ಮತ್ತಷ್ಟು ಡೀಟೇಲ್ಸ್ನ ನೀಡ್ತಾ ಹೋಗ್ತೀವಿ, ಅಂದ್ರೆ ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುನ್ನ ಸ್ಮಾಲ್ ಬ್ರೇಕ್.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ?
ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲ್ಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. ಮೂರು ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ ಒನ್ ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಮೂರು ಮೂರು ನಾಲ್ಕು ಆರು ಆರು, ಒಂಬತ್ತು ಒಂಬತ್ತು ಸೊನ್ನೆ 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 ಐದು ಒಂಬತ್ತು ಮೂರು ಏಳು. ವಿಳಾಸ Guarantee News Media School, number two one eight, third floor, J P Royal Complex.
Welcome back. ಸದ್ಯ ಹಲವು ಸರ್ಕಾರಿ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ನಾವು ನೀವು ಕೇಳಿರ್ತೀವಿ. ಅದೆಲ್ಲ ಯಾವಾಗ ಬೆಳಕಿಗೆ ಬರುತ್ತೆ ಗೊತ್ತಾ? ಎಂಥ ಭ್ರಷ್ಟ ಅಧಿಕಾರಿಗಳು ಅನ್ನೋದು ಪತ್ತೆ ಆಗುತ್ತೆ ಗೊತ್ತಾ? lokayukta raid ಆದಾಗ, I T ಅಧಿಕಾರಿಗಳು ದಾಳಿ ಮಾಡಿದಾಗ. ಇಲ್ಲೊಬ್ಬ ಸರ್ಕಾರಿ ಅಧಿಕಾರಿ ತನ್ನ ನಿವೃತ್ತಿಯಾಗಿ ಆತ ಕಾಯ್ತಾ ಇದ್ನಂತೆ ಯಾವಾಗ ಆ ದಿನ ಬರುತ್ತೆ ಅಂತ. ಕಾರಣ, ವರ್ಷಾನುಗಟ್ಟಲೆ ಕೋಟಿ ಕೋಟಿ ಆಸ್ತಿ ಗಳಿಕೆ ಮಾಡಿದ್ದ, ಅಕ್ರಮವಾಗಿ ಇದೆ ಅದೆಲ್ಲವೂ ಕೂಡ ಅಂತ ಹೇಳಲಾಗ್ತಾ ಇದೆ. ಬಟ್ ಬೆಳಗ್ಗೆ ಎದ್ದು ಹಾಸಿಗೆಯಿಂದ ಕಣ್ ತೆಗೆದು ಬಿಟ್ರೆ ಲೋಕಾಯುಕ್ತ ಅಧಿಕಾರಿಗಳು ಆತನ ಮುಂದೆ ಹಾಜರಾಗಿದ್ರು. ಇಷ್ಟು ವರ್ಷ ಕೋಟಿ ಕೋಟಿ ಆಸ್ತಿ ಗಳಿಕೆ ಮಾಡಿದ್ನಲ್ಲ, ಅದೆಲ್ಲವನ್ನ ಮಟ್ಟ ಹಾಕುವುದಕ್ಕೆ ಲೋಕಾಯುಕ್ತ ಎಂಟ್ರಿ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಸರ್ಕಾರಿ ಅಧಿಕಾರಿಯ ಅಕ್ರಮ ಸಾಮ್ರಾಜ್ಯಕ್ಕೆ ಲೋಕ ಲಗ್ಗೆ. ವೃತ್ತಿಯ ಕೊನೆಯ ದಿನವೇ ಲೋಕಾಯುಕ್ತ ಕೊಡ್ತು ಶಾಕ್. ಲೋಕದಾಳಿಗೆ ಬೆಚ್ಚಿ ಬಿದ್ದ P W D chief engineer H Suresh ಮನೆಯೇ ಅಕ್ರಮದ ಕೋಟೆ. ಹೀಗೆ ಚಿನ್ನ ಬೆಳ್ಳಿಯ ಸುತ್ತ ಕುಳಿತು ಲೆಕ್ಕ ಹಾಕುತ್ತಿರುವ ಇವರೆಲ್ಲ ಲೋಕಾಯುಕ್ತ ಅಧಿಕಾರಿಗಳು. ಇನ್ನೇನು ಕೊನೆಯ ವೃತ್ತಿ ಜೀವನಕ್ಕೆ ಬಾಯ್ ಹೇಳಿ ಗಳಿಸಿದ ಹಣ ಲೆಕ್ಕ ಹಾಕಬೇಕಿದ್ದ ಅಧಿಕಾರಿಗೆ ಲೋಕ ಬಿಗ್ ಶಾಕ್ ನೀಡಿದೆ. ಧಾರವಾಡದ P W D chief engineer H ಸುರೇಶ್ಗೆ ವೃತ್ತಿಯ ಕೊನೆಯ ದಿನವೇ ಶಾಕ್ ಎದುರಾಗಿದೆ. ಬೆಳಗ್ಗೆಯೇ ಸುಖದ ನಿದ್ರೆಯಲ್ಲಿದ್ದ ಅಧಿಕಾರಿಗೆ ಲೋಕ ಬಾಗಿಲು ಬಡಿದು ಎಬ್ಬಿಸಿದೆ. ತಕ್ಷಣಕ್ಕೆ ಏನಾಗುತ್ತದೆ ಅನ್ನೋದೇ ತಿಳಿಯದ ಅಧಿಕಾರಿ ತಬ್ಬಿಬ್ಬುಗೊಂಡಿದ್ದಾರೆ. ಎಂಜಿನಿಯರ್ ಓರ್ವ ಎಷ್ಟು ಅಕ್ರಮ ಹಣ ಗಳಿಸಬಹುದು ಅನ್ನೋದರ ಬಗ್ಗೆ ತಿಳಿದುಕೊಳ್ಬೇಕು ಅಂದ್ರೆ ಈ ಇಂಜಿನಿಯರ್ ಸುರೇಶ್ ಅಕ್ರಮ ಆಸ್ತಿ ಗಳಿಕೆ ಲಿಸ್ಟ್ ನೋಡಿದ್ರೆ ಸಾಕು, ಗಳಿಕೆಯ ದೊಡ್ಡ ಹಿಸ್ಟರಿಯೇ ತೆರೆದುಕೊಳ್ಳುತ್ತೆ.
ಲೋಕಾಯುಕ್ತ ಎಸ್ಪಿ ಹನುಮಂತರಾಯಪ್ಪ ನೇತೃತ್ವದಲ್ಲಿ ನಡೆದ ಈ ದಾಳಿಯಲ್ಲಿ ಅಕ್ರಮ ಆಸ್ತಿಯ ದೊಡ್ಡ ಮೊತ್ತವೇ ಸಿಕ್ಕಿದೆ. ಅಕ್ರಮದ ಬಗ್ಗೆ ಹಲವಾರು ಬಾರಿ ದೂರಿನ ಅನ್ವಯ ಈ ದಾಳಿ ನಡೆದಿದ್ದು, ದಾಳಿ ವೇಳೆಯಲ್ಲಿ ಕೋಟಿ ಕೋಟಿ ಆಸ್ತಿಯನ್ನ ಎಂಜಿನಿಯರ್ ಗಳಿಸಿದ್ದು ಬಟಾಬಯಲಾಗಿದೆ. ಲೋಕಾಯುಕ್ತ ದಾಳಿಯಲ್ಲಿ ಸಿಕ್ತು ಮೂರು ಕೋಟಿ ಮೂವತ್ತೊಂದು ಲಕ್ಷ ನಲವತ್ತೇಳು ಸಾವಿರದ ಐನೂರ ಎಪ್ಪತ್ನಾಲ್ಕು ರೂಪಾಯಿ. ಫಾರ್ಮ್ ಹೌಸ್ ಅಕ್ರಮ, ಜಮೀನು ಖರೀದಿಯೂ ಅಕ್ರಮ. ಲಕ್ಷ ಲಕ್ಷ ಬಂಗಾರ ಬಯಲು. ಲೋಕ ಆಫೀಸರ್ಗಳೇ ಬಂಗಲೆ ಸೇರಿ ಒಟ್ಟು ಏಳು ಕಡೆ ಲೋಕ ದಾಳಿ ನಡೆಸಿದೆ. ದಾಳಿ ವೇಳೆ ಎರಡು ಫ್ಲಾಟ್, ಆರು ವಾಣಿಜ್ಯ ಮಳಿಗೆ, ಎರಡು ಕಾರ್, ಎರಡು ಮನೆ, ಒಂದು ಫಾರ್ಮ್ ಹೌಸ್, ಹನ್ನೊಂದು ಎಕರೆ ಜಮೀನು ಸೇರಿ ಇನ್ನೂರ ನಲವತ್ತೈದು ಗ್ರಾಂ ಬಂಗಾರ, ಎರಡು ಕೆಜಿ ನಾಲ್ನೂರ ತೊಂಬತ್ತೊಂಬತ್ತು ಗ್ರಾಂ ಬೆಳ್ಳಿ ದೊರೆತಿದೆ. ಇಷ್ಟಕ್ಕೆ ಮುಗಿದಿಲ್ಲ ಸುರೇಶ್ ಅಕ್ರಮದ ಪಟ್ಟಿ. ಪೀಠೋಪಕರಣಗಳು ಸೇರಿ ಒಟ್ಟು ಮೂರು ಕೋಟಿ ಮೂವತ್ತೊಂದು ಲಕ್ಷಕ್ಕೂ ಅಧಿಕ ಆಸ್ತಿಯನ್ನ ಈ ಅಧಿಕಾರಿ ಅಕ್ರಮವಾಗಿ ಗಳಿಸಿದ್ದಾನೆ.
ಸುಖ ನೆಮ್ಮದಿ ಹಣದಲ್ಲಿದೆ ಅಂದುಕೊಂಡರೆ ದ್ರೋಹ, ನಿನ್ನ ನಾಳೆಯು ಹಣೆಯಲ್ಲಿ.
ಒಟ್ಟಾರೆ ಕಾಯಕವೇ ಕೈಲಾಸ ಅಂತ ಈ ಅಧಿಕಾರಿ ಕೆಲಸ ನಿರ್ವಹಿಸಿ ನಿವೃತ್ತಿ ಹೊಂದಿದ್ರೆ ಇಷ್ಟೊತ್ತಿಗೆ ದೊಡ್ಡ ಸನ್ಮಾನದ ಜೊತೆ ಉತ್ತಮ ಗೌರವ ಸಹ ಸಿಕ್ತಿತ್ತು. ಆದ್ರೆ ಈ ರೀತಿ ಅಡ್ಡದಾರಿಯ ಮೂಲಕ ಹಣ ಗಳಿಸಿ ಪೊಲೀಸರ ಅತಿಥಿಯಾಗಿದ್ದಾನೆ. Sridhar Mundargi, Guarantee News, Dharwad.
ಶಿವಮೊಗ್ಗದಲ್ಲೂ ಕೂಡ ಧಾರಾಕಾರ ಮಳೆಯಾಗಿದ್ದು ಹಲವು ಅವಾಂತರಗಳು ಸೃಷ್ಟಿಯಾಗಿದೆ. ಈಗಲೂ ಕೂಡ ಜನ ಆ ಅವಾಂತರದಿಂದ ಆಚೆ ಬರೋದಕ್ಕೆ ಪರದಾಡ್ತಿದ್ದಾರೆ. ಪ್ರಮುಖವಾಗಿ ಕರಾವಳಿ ಮಧ್ಯ ಕರ್ನಾಟಕಕ್ಕೆ ಸಂಪರ್ಕ ಕಲ್ಪಿಸುವ ಹುಲಿಕಲ್ ಘಾಟ್ ಸಂಪರ್ಕನೇ ಕಡಿತ ಆಗ್ಬಿಟ್ಟಿದೆಯಂತೆ. ಹಾಗಾಗಿ ವಾಹನ ಸವಾರರು ಜೊತೆಗೆ ಅಲ್ಲಿನ ಜನ ಓಡಾಡೋದಕ್ಕೆ ಈ ಕ್ಷಣಕ್ಕೂ ಪರದಾಡ್ತಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಮಲೆನಾಡು ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ಭಾರೀ ಮಳೆಗೆ ಅವಾಂತರಗಳೇ ಹೆಚ್ಚಾಗುತ್ತಿವೆ. ಹೊಸನಗರ ತಾಲೂಕಿನಲ್ಲಿರುವ ಹುಳಿಕಲ್ ಘಾಟ್ ಮಾರ್ಗದ ಚಂಡಿಕಾಂಬಾ ದೇವಸ್ಥಾನದ ಕೆಳಭಾಗದಲ್ಲಿ ಬರುವ ಹೇರ್ಪಿನ್ ತಿರುವಿನಲ್ಲಿ ಮಣ್ಣು ಕುಸಿತ ಉಂಟಾಗಿದೆ. ಈ ಹಿಂದೆ ತಡೆಗೋಡೆ ಕಾಮಗಾರಿ ನಡೆದಿದ್ರೂ ಸಹ ಮಳೆ ಆರ್ಭಟಕ್ಕೆ ತಡೆಗೋಡೆಗೆ ಹಾಕಿದ ಮಣ್ಣು ಕುಸಿದಿದ್ದು ಭಯದ ವಾತಾವರಣವೇ ನಿರ್ಮಾಣವಾಗಿದೆ. ನೀರಿನ ರಭಸಕ್ಕೆ ಒಳಭಾಗದಲ್ಲಿ ಮೂರು ಅಡಿಗಳಷ್ಟು ಕೊರೆತ ಉಂಟಾಗಿ ಸಣ್ಣ ಬಿರುಕು ಕೂಡ ಕಾಣಿಸಿಕೊಂಡಿದ್ದು ಆತಂಕಕ್ಕೆ ಕಾರಣವಾಗಿದೆ.
ಹುಲಿಕಲ್ ಘಾಟು ರಸ್ತೆ ಏನಿದೆ ಮತ್ತೆ ಕುಸಿತಕ್ಕೆ ಒಳಗಾಗಿದೆ. ಏನು ಚಂಡಿಕಾಂಬ ದೇವಸ್ಥಾನದ ಕೆಳಭಾಗದಲ್ಲಿ ಇರತಕ್ಕಂಥ ಹೇರ್ಪಿನ್ ಮಾದರಿಯ ತಿರುವೇನಿದೆ, ಕಡಿದಾದ ತಿರುವೇನಿದೆ, ಅದರ ಬಲಭಾಗದಲ್ಲಿ ಸಾಕಷ್ಟು ಮಣ್ಣು ಕುಸಿತ ಕಂಡು ಬಂದಿದೆ. ಆತಂಕದ ವಿಚಾರ ಏನ್ ಕೇಳಿದ್ರೆ, ರಸ್ತೆಯ ಕೆಳಭಾಗದಲ್ಲಿ ಎರಡು ಮೂರು ಅಡಿಯಷ್ಟು ಕೊರತಾಗಿರ್ತಕ್ಕಂಥದ್ದು, ರಸ್ತೆಯ ಮೇಲ್ಭಾಗದಲ್ಲಿ ಒಂದು ಸಣ್ಣ ರೀತಿಯ ಬಿರುಕು ಕೂಡ ಕಾಣಿಸ್ಕೊಂಡಿದೆ. ಈಗಾಗಲೇ ಶಿರಾಡಿ ಘಾಟ್ ಇರಬಹುದು, ಚಾರ್ಮಾಡಿ ಘಾಟ್ ಇರಬಹುದು, ಅದೇನಾದ್ರು ಆಪತ್ಕಾಲಕ್ಕೆ ಸಿಲುಕಿದಾಗ ಆಪತ್ ಬಾಂಧವನಂತೆ ಬರ್ತಕ್ಕಂಥದ್ದು ಇದೇ ಹುಲಿಕಲ್ ಘಾಟಿ. ಅಲ್ಲದೆ ಜನಸಾಮಾನ್ಯರ ಘಾಟ್.
ಇನ್ನು ಕರಾವಳಿ ಮತ್ತು ಮಧ್ಯ ಕರ್ನಾಟಕದ ರಸ್ತೆ ಸಂಪರ್ಕಕ್ಕೆ ಹುಲಿಕಲ್ ಘಾಟ್ ಪ್ರಮುಖ ಪಾತ್ರ ವಹಿಸಿದೆ. ಮಂಗಳೂರಿನಿಂದ ಪೆಟ್ರೋಲಿಯಂ ಉತ್ಪನ್ನಗಳು ಸೇರಿದಂತೆ ಅಗತ್ಯ ವಸ್ತುಗಳ ಸರಬರಾಜಿಗೆ ಈ ಮಾರ್ಗವೇ ಪ್ರಮುಖ ಕೊಂಡಿ. ಆಗುಂಬೆ, ಕೊಲ್ಲೂರು ಘಾಟ್ಗಳು ಲಘು ವಾಹನಗಳಿಗೆ ಮಾತ್ರ ಸೀಮಿತವಾಗಿದ್ದು, ಈ ಘಾಟ್ ಮಾರ್ಗದ ಮೇಲೆ ಹೆಚ್ಚಿನ ಒತ್ತಡವಿದೆ. ಇದೇ ಕಾರಣಕ್ಕೆ ಮಳೆಗಾಲದಲ್ಲಿ ಅಪಾಯಕ್ಕೆ ತುತ್ತಾದ ಸಂದರ್ಭದಲ್ಲಿ ಮಾತ್ರ ಕಾಮಗಾರಿ ನಡೆಸಲಾಗುತ್ತದೆ. ಅಲ್ಲದೆ ತುರ್ತು ಸಂದರ್ಭದಲ್ಲಿ ಬಳಸಬಹುದಾದ ಫ್ಲಡ್ ಹಣವನ್ನು ಕೂಡ ಈ ಘಾಟಿ ರಸ್ತೆಗೆ ಹಾಕಲಾಗಿದೆ. ಆದರೂ ಯಾವುದೇ ಪ್ರಯೋಜನವಿಲ್ಲದಂತೆ ಆಗಿದ್ದು ಪದೇ ಪದೇ ಮಣ್ಣು ಕುಸಿತ ಉಂಟಾಗುತ್ತಿದೆ.
ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಸುರಕ್ಷತೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಸಾಧ್ಯನಾ ಅಂತಕ್ಕಂಥ ಅನುಮಾನ ಎಲ್ಲರನ್ನು ಕಾಡ್ತಾ ಇದೆ. ಈಗಾಗಲೇ ಏನಾಗಿದೆ, ಮಧ್ಯ ಕರ್ನಾಟಕ ಮತ್ತು ಕರಾವಳಿ ಭಾಗಕ್ಕೆ ಇರ್ತಕ್ಕಂಥ ಏಕೈಕ ಪ್ರಮುಖ ಘಾಟ್ ಮಾರ್ಗ ಅಂದ್ರೆ ಈ ಹುಲಿಕಲ್ ಮಾರ್ಗ. ಜಿಲ್ಲಾಡಳಿತ ತುರ್ತಾಗಿ ಸ್ಪಂದಿಸಬೇಕಾಗಿದೆ. ಅಲ್ಲದೆ ಈ ಘಾಟ್ ಮಾರ್ಗಕ್ಕೆ ಯಾವುದೇ ರೀತಿಯ ಹಾನಿಯಾಗದಂತೆ, ಸಂಪರ್ಕಕ್ಕೆ ವ್ಯತ್ಯಯ ಬಾರದಂತೆ ಸುರಕ್ಷಿತ ಕ್ರಮಗಳನ್ನ ಜಿಲ್ಲಾಡಳಿತ ತ್ವರಿತವಾಗಿ.
ಒಟ್ಟಾರೆ ಹುಲಿಕಲ್ ಘಾಟ್ನ ಹೇರ್ಪಿನ್ ತಿರುವಿನಲ್ಲಿ ರಸ್ತೆ ಅಗಲೀಕರಣ, ತಡೆಗೋಡೆ ಮುಂದುವರೆದ ಕಾಮಗಾರಿಗೆ ಈಗಾಗಲೇ ನಾಲ್ಕು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಆಗಿದೆ. ಆದರೆ ವರ್ಕ್ ಅಗ್ರಿಮೆಂಟ್ ಆಗಿಲ್ಲ. ಅದರಲ್ಲೂ ಮಳೆಗಾಲದ ಅವಧಿಯಲ್ಲಿ ಮಣ್ಣು ಕುಸಿತ ಉಂಟಾಗಿರುವುದು ಘಾಟ್ ಬಂದ್ ಆತಂಕವನ್ನ ಸೃಷ್ಟಿಸಿದೆ. ಕೂಡಲೇ ಸರ್ಕಾರ ತ್ವರಿತವಾಗಿ ದುರಸ್ತಿ ಕ್ರಮ ಕೈಗೊಳ್ಳಲಿ ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ಕ್ಯಾಮರಾ ಪರ್ಸನ್ ಸಾವನ್ ಜೊತೆ ನವೀನ್ ಪುರ್ದಾಳ್, Guarantee News, ಶಿವಮೊಗ್ಗ.
ನೋಡಿ, ಆ ಜಿಲ್ಲೆಯನ್ನ ಫಲಪುಷ್ಪಗಿರಿ ಧಾಮ ಅಂತ ಕರೀತಾರೆ. ಆ ಜಿಲ್ಲೆಯಲ್ಲಿ ಹೂವು, ಹಣ್ಣು, ತರಕಾರಿ ಜೊತೆಗೆ ಸಿಲ್ಕ್ ಮಿಲ್ಕು ಕೂಡ ಅತಿ ಹೆಚ್ಚಾಗಿ ಉತ್ಪಾದನೆ ಆಗತ್ತೆ ಅನ್ನೋ ಕಾರಣಕ್ಕೆ ಆ ಜಿಲ್ಲೆಯನ್ನ ಬಹಳ ಜನ ಮೆಚ್ಕೊಂಡಿದ್ದಾರೆ. ಕಾರಣ, ಆ ಭಾಗದ ರೈತರು ಸ್ವಾಭಿಮಾನದಿಂದ ತಮ್ಮ ಕೃಷಿ ಜೀವನವನ್ನ ನಡೆಸ್ಕೊಂಡು ಬದುಕು ಕಟ್ಕೊಂಡಿದ್ದಾರೆ. ಬಟ್ ಈ ಬಾರಿಯ ಮಳೆ ಆ ರೈತರ ಮಂದಹಾಸವನ್ನ ಕಿತ್ಕೊಂಡ್ಬಿಟ್ಟಿದೆ. ಕಾರಣ, ದ್ರಾಕ್ಷಿ ಗೊಂಚಲುಗಳು ಆ ಜಮೀನಲ್ಲೇ ಕೊಳೆತು ಹೋಗ್ತಾ ಇದೆಯಂತೆ ವಿಪರೀತ ಮಳೆಯಿಂದಾಗಿ. ರೈತರ ಸಮಸ್ಯೆ ಏನು, ಏನೆಲ್ಲ ಸಮಸ್ಯೆಗಳು ಆ ಭಾಗದಲ್ಲಿ ಆಗ್ತಾ ಇದೆ, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಹೀಗೆ ಹುಲುಸಾಗಿ ಬೆಳೆದಿದ್ದ ದ್ರಾಕ್ಷಿ ಗ್ರಾಹಕರ ಹೊಟ್ಟೆ ತುಂಬುವುದರ ಬದಲು ತೋಟದಲ್ಲೇ ಕೊಳೆತು ಹೋಗ್ತಾ ಇರೋದು ಚಿಕ್ಕಬಳ್ಳಾಪುರದಲ್ಲಿ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆಯೊಂದರಲ್ಲಿ ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಶ್ರೀಮಂತ ಬೆಳೆ ದ್ರಾಕ್ಷಿಯನ್ನ ಬೆಳೆಯಲಾಗುತ್ತೆ. Dilkush, Sharath, Bengaluru blue, red globe ಸೇರಿದಂತೆ ವಿವಿಧ ತಳಿಯ ದ್ರಾಕ್ಷಿಯನ್ನ ಬೆಳೆಯಲಾಗುತ್ತೆ. ಹಗಲು ರಾತ್ರಿ ಕಷ್ಟಪಟ್ಟು ಹನಿ ನೀರಾವರಿ ಮೂಲಕ ಈ ಬೆಳೆಯನ್ನ ಬೆಳೆಯಲಾಗ್ತಿದೆ. ಮಳೆ ಬರುವುದಕ್ಕೂ ಮುನ್ನ ಕೆಜಿ ದಿಲ್ಕುಶ್ ದ್ರಾಕ್ಷಿ ಅರವತ್ತೈದು ರೂಪಾಯಿಗೆ ಮಾರಾಟವಾಗ್ತಿತ್ತು. ಆದರೆ ಮಳೆ ಆರಂಭವಾಗ್ತಿದ್ದಂತೆ ದ್ರಾಕ್ಷಿಯ ಬೆಲೆ ಕುಸಿದಿದೆ. ಮಳೆಯಿಂದ ಭೂಮಿಯಲ್ಲಿ ತೇವಾಂಶ ಹೆಚ್ಚಾಗಿ ದ್ರಾಕ್ಷಿ ಹಣ್ಣುಗಳು ಗೊಂಚಲಲ್ಲೇ ಕೊಳೆತು ನೆಲಕ್ಕೆ ಉದುರುತ್ತಿವೆ. ಈ ಕುರಿತು ನಮ್ಮ ಪ್ರತಿನಿಧಿ ರಾಜಪ್ಪ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಈಗ ನಾನು ದ್ರಾಕ್ಷಿ ತೋಟದಲ್ಲಿದ್ದೀನಿ. ಚಿಕ್ಕಬಳ್ಳಾಪುರದಲ್ಲಿ ಅಜ್ವಾರ ಗ್ರಾಮದಲ್ಲಿರ್ತಕ್ಕಂಥ ಕೆ ಆರ್ ರೆಡ್ಡಿ ಅಂತಕ್ಕಂಥ ಒಬ್ಬ ದ್ರಾಕ್ಷಿ ತೋಟದಲ್ಲಿದ್ದೀನಿ. ಈಗ ಆ ದ್ರಾಕ್ಷಿ ತೋಟ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಆ ಉಲುಸಾಗಿ ಬೆಳೆದಿರ್ತಕ್ಕಂಥದ್ದು ದ್ರಾಕ್ಷಿ. ಯಾಕಂದ್ರೆ ಆ ಇದು ಒಂದು ದ್ರ ಒಂದು ಒಂದು ಎಕರೆ ದ್ರಾಕ್ಷಿಯನ್ನ ಬೆಳೆದಕ್ಕೆ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಆದ್ರೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಮತ್ತೆ ಇದಕ್ಕೆ ಬೇಕಾಗಿರ್ತಕ್ಕಂಥ ವೆಚ್ಚ ಸುಮಾರು ಎರಡು ಎರಡೂವರೆ ಲಕ್ಷ ತಗುಲುತ್ತೆ. ಹಾಗಾಗಿ ಸುಮಾರು ಆರು ತಿಂಗಳಿಗೆ ಒಮ್ಮೆ ಈ ಒಂದು ಬೆಳೆ ಬರುತ್ತೆ. ಆದ್ರೆ ಆರು ತಿಂಗಳಿಗೊಮ್ಮೆ ಸಂಪೂರ್ಣವಾಗಿ ಬೆಳೆ ಬರಲ್ಲ. ಹಾಗಾಗಿ ರೈತ ಏನು ವರ್ಷಕ್ಕೊಮ್ಮೆ ಏನಾದ್ರೂ ಆದಾಯ ಬರುತ್ತೆ ಅಂತಕ್ಕಂತೇಳಿ ಈ ಭಾಗದ ರೈತ ಯಥೇಚ್ಛವಾಗಿ ದ್ರಾಕ್ಷಿಯನ್ನ ಬೆಳೀತಾ ಹೋಗ್ತಾನೆ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಈ ಮಳೆಯ ಒಂದು ಆ, ಅಬ್ಬರ ಮತ್ತೆ ಈಗ ಬೆಲೆ ಕುಸಿತ ಆಗಿರ್ತಕ್ಕಂಥ ಹಿನ್ನೆಲೆ ಈಗ ದ್ರಾಕ್ಷಿ ಗಿಡದಲ್ಲೇ ಕೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣ.
ಇನ್ನು ಚಿಕ್ಕಬಳ್ಳಾಪುರದ ತರೇವಾರಿ ದ್ರಾಕ್ಷಿ ತಮಿಳುನಾಡು, ಕೇರಳ, ಆಂಧ್ರ, ಒಡಿಸ್ಸಾ ಸೇರಿದಂತೆ ಬಾಂಗ್ಲಾದೇಶಕ್ಕೆ ರವಾನೆಯಾಗ್ತಿತ್ತು. ಸ್ಥಳೀಯ ವರ್ತಕರು ದ್ರಾಕ್ಷಿಯನ್ನ ಕಟಾವು ಮಾಡಿ ರಫ್ತು ಮಾಡ್ತಿದ್ರು. ಆದರೆ ನಿರಂತರ ಮಳೆಯಿಂದ ಹಣ್ಣುಗಳು ಅತಿಯಾದ ನೀರಿನಾಂಶದಿಂದ ಕೂಡಿದ್ದು ರಫ್ತು ಮಾಡಲು ಸೂಕ್ತವಾಗಿಲ್ಲ. ಇದರಿಂದ ವರ್ತಕರು ದ್ರಾಕ್ಷಿ ತೋಟಗಳನ್ನ ಕೊಂಡ್ಕೊಳ್ತಿಲ್ಲ. ಇದರಿಂದ ತೋಟದಲ್ಲೇ ದ್ರಾಕ್ಷಿ ಹಣ್ಣುಗಳು ಕೊಳೆತು ಗೊಬ್ಬರವಾಗ್ತಿವೆ.
ಈಗ ಹೊಸ ತಳಿಗಳು ಬಂದಿದೆ, ರೆಡ್ ಲೋಬ್ ತಳಿ ಇವೆಲ್ಲ ಬಂದಿದೆ. ಸ್ವಲ್ಪ ಮಳೆಗೆ ತಡೀತೈತೆ, ಮತ್ತೆ ಕೀ ಅದು ಏನು ಹೆಚ್ಚಿನ ಕೀಪಿಂಗ್ ಕ್ವಾಲಿಟಿ ಇರ್ತೈತೆ. ಸುಮಾರು ದಿವಸ ಅದನ್ನ ನಾವು ಸ್ಟೋರೇಜ್ ಅಲ್ಲಿ ಇರ್ಬೋದು, ಇಲ್ಲ ತೋಟದಲ್ಲಿ ಇರ್ಬೋದು, ಸ್ವಲ್ಪ ಬಿಟ್ಕೊಂಡು ಈಗ ಫಾರ್ ಉದಾಹರಣೆಗೆ ಇದು ಬ್ಲೂ ದ್ರಾಕ್ಷಿ ಇದೆ, ಈಗ ಕಟ್ ಮಾಡಲೇಬೇಕು. ಈ ಕಟ್ ಮಾಡಿದ್ರೆ ಕೊಳ್ತೋಗುತ್ತೆ. ದಿಲ್ ಖುಷಿ ಇದೆ, ಒಂದು ವಾರ ಬಿಟ್ಟರೆ ಅದು ಕೊಳ್ತೋಗುತ್ತೆ, ಆಮೇಲೆ ಯಾರು ತಗೊಳೋದೇ ಇಲ್ಲ. ರೆಡ್ ಲೋಬ್ ನಾವು ಒಂದು ರೆಡ್ ಲೋಬ್ ತಳಿನ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ನಾವು ಬೇಕಾದ್ರೆ ಅದನ್ನ ನಾವು ಪೋಸ್ಟ್ ಪೋನ್ ಮಾಡ್ಬೋದು.
ದ್ರಾಕ್ಷಿ ನಾಡು ಅಂತಲೇ ಕರೆಯಲ್ಪಡುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಳೆರಾಯ ದೊಡ್ಡ ಅವಾಂತರವನ್ನೇ ಸೃಷ್ಟಿ ಮಾಡಿದ್ದು, ಹೂ, ಹಣ್ಣು, ತರಕಾರಿ ಸೇರಿದಂತೆ ತೋಟಗಾರಿಕೆ ಬೆಳೆಗಳು ಮಣ್ಣು ಪಾಲಾಗಿ ರೈತರ ಕಣ್ಣಲ್ಲಿ ನೀರು ತರಿಸಿವೆ. Rajappa, guarantee news, Chikkaballapur.
ರಾಜ್ಯದಲ್ಲಿ ಮುಂಗಾರು ಮಳೆಯ ಆರ್ಭಟ ಜೋರಾಗ್ಬಿಟ್ಟಿದೆ. ಪ್ರಮುಖವಾಗಿ ಜೂನ್ ತಿಂಗಳ ಮೊದಲ ವಾರದಲ್ಲಿ ಆರಂಭ ಆಗ್ತಾ ಇದ್ದ ಈ ಮುಂಗಾರು ಈಗ ಮೇ ಕೊನೆಯ ವಾರದಲ್ಲೇ ಪ್ರಾರಂಭ ಆಗಿರೋದ್ರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕಾರಣ, ಅತಿ ಬೇಗ ಬಿತ್ತನೆ ಮಾಡೋದಕ್ಕೆ ಈ ಮಳೆ ಸಹಕಾರಿಯಾಗುತ್ತೆ ಅಂತ ರೈತರು ಬಿತ್ತನೆ ಬೀಜಕ್ಕಾಗಿ ಮುಗಿ ಬೀಳ್ತಿದ್ದಾರಂತೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ನಿರಂತರ ಮಳೆಯಿಂದ ರೈತರ ಮೊಗದಲ್ಲಿ ಸಂತಸ ಮೂಡಿದೆ. ಬಿತ್ತನೆಗೆ ಅನುಕೂಲಕರ ವಾತಾವರಣ ನಿರ್ಮಾಣವಾಗಿದ್ದು ರೈತರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಿದ್ದಾರೆ. ಆದರೆ ತೊಗರಿ ಬೆಳೆಗೆ ಹೆಸರುವಾಸಿಯಾಗಿರುವ ವಿಜಯಪುರ ಜಿಲ್ಲೆಯಲ್ಲಿ ರೈತರು ಮಾತ್ರ ತೊಗರಿ ಬಿತ್ತನೆಗೆ ಹಿಂದೇಟು ಹಾಕುವ ಪರಿಸ್ಥಿತಿ ಉಂಟಾಗಿದೆ. ಕಳಪೆ ಬೀಜಗಳ ವಿತರಣೆ, ಅಪಾರ ಪ್ರಮಾಣದ ಬೆಳೆ ಹಾನಿ ಮತ್ತು ಸಮೀಕ್ಷಾ ವರದಿ ಸಲ್ಲಿಕೆಯಾದರೂ ಕಳೆದ ವರ್ಷದ ಪರಿಹಾರ ಬರದೇ ಇರೋದಕ್ಕೆ ರೈತರು ತೊಗರಿ ಬಿತ್ತನೆಗೆ ಹಿಂದೇಟು ಹಾಕುವ ಸಾಧ್ಯತೆ ಇದೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟುನೂರ ಮೂವತ್ತಾರು ಪಾಯಿಂಟ್ ಆರು ಒಂದು ಹೆಕ್ಟರ್ನಷ್ಟು ತೊಗರಿ ಬಿತ್ತನೆ ಮಾಡಿದ್ದ ರೈತರು ನಷ್ಟಕ್ಕೆ ಒಳಗಾಗಿದ್ರು. ಈ ಬಗ್ಗೆ ಜಿಲ್ಲಾಡಳಿತದಿಂದ ಸಮೀಕ್ಷೆ ಕೂಡ ನಡೆಸಲಾಗಿದ್ದು, ಆದರೆ ಪರಿಹಾರ ಮಾತ್ರ ಇನ್ನೂ ಬಂದೇ ಇಲ್ಲ. ಇನ್ನು ಕಳಪೆ ಗುಣಮಟ್ಟದ ಬಿತ್ತನೆ ಬೀಜಗಳ ಮಾರಾಟದ ಬಗ್ಗೆ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಕೃಷಿ ಇಲಾಖೆಯವರು ಮತ್ತು ಇದರವರು ಗೊಬ್ಬರ ಅಂಗಡಿಯವರನ್ನ ಮಾಲೀಕರನ್ನ ಕರೆಸಿ ಸಭೆ ಮಾಡಿದಾರೆ. ಯಾವುದೇ ಕಾರಣಕ್ಕೂ ಕೃತಕ ಅಭಾವ ಸೃಷ್ಟಿ ಮಾಡಿ ರೇಟ್ ಹೆಚ್ಚಿ ತಗೋಬಾರದು ತಿಳ್ಕೊಂಡು ಇದು ಕೇವಲ ಸಭೆಗೆ ಮತ್ತು ಹೇಳಿಕೆ ಸೀಮಿತ ಆಗಬಾರ್ದು. ಇದು ಅಂಗಡಿಕಾರರ ಮೇಲೆ ನಿರಂತರವಾಗಿ ನಿಗಾ ಇಡಬೇಕು. ಪ್ರತಿ ಅಂಗಡಿ ಮೇಲೆ ಸರ್ಕಾರದ ಏನ್ ರೇಟ್ ನಿಗದಿ ಆಗ್ಯದ ಒಂದು ಬೋರ್ಡ್ ಅನ್ನು ಫಿಕ್ಸ್ ಮಾಡಬೇಕು. ರೇಟ್ ಬೋರ್ಡ್ ಒಂದೊಂದು ಪ್ಯಾಕೆಟಿಗೆ ಅಥವಾ ಒಂದೊಂದು ಕೆಜಿಗೂ ಐದು ಪಾ ಐದು ಕೆಜಿ ಒಂದು ಪ್ಯಾಕೆಟ್ ಅನ್ನು ಮಾಡಿರ್ತಾರೆ ಅಥವಾ ಒಂದು ಕೆಜಿನೇ ಇರಲಿ, ಸರ್ಕಾರದ ಏನ್ ನಿಗದಿಪಡಿಸಿದ್ರು ಅದೇ ನಿಗದಿ ರೇಟನ್ನು ರೇಟ್ ಬೋರ್ಡ್ ಅನ್ನು ಹಚ್ಚುವಂತ ಮೂಲಕ ರೈತರಿಗೆ ವಿತರಣೆ ಮಾಡಬೇಕು.
ಪ್ರತಿ ವರ್ಷವೂ ಕೂಡ ಅನ್ನದಾತರಿಗೆ ಒಮ್ಮೆ ಬರದ ಬರೆ, ಇನ್ನೊಮ್ಮೆ ನೆರೆಯ ಬರೆಯಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗುತ್ತಿದೆ. ರಾಜ್ಯ ಸರ್ಕಾರ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಗಳಿಂದ ರೈತರಿಗೆ ಅನುಕೂಲವಾಗುವ ರೀತಿ ಮಾಡಬೇಕು. ಸರ್ಕಾರ ನಿಗದಿಪಡಿಸಿದ ದರಕ್ಕಿಂತ ಹೆಚ್ಚುವರಿ ದರಕ್ಕೆ ಬಿತ್ತನೆ ಬೀಜ, ರಸಗೊಬ್ಬರ ಮಾರಾಟ ಮಾಡುವ ಅಂಗಡಿಗಳ ಮೇಲೆ ಅಧಿಕಾರಿಗಳು ದಾಳಿ ನಡೆಸಬೇಕು. ತಪ್ಪು ಕಂಡು ಬಂದಲ್ಲಿ ಕೂಡಲೇ ಅಂತಹ ಮಾರಾಟಗಾರರ ಅನುಮತಿ ರದ್ದು ಮಾಡುವಂತೆ ರೈತರು ಆಗ್ರಹಿಸುತ್ತಿದ್ದಾರೆ.
ಮಾನ್ಯ ಕೃಷಿ ಅಧಿಕಾರಿಗಳು ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಡಳಿತ ವಿಶೇಷ ಕಾಳಜಿ ವಹಿಸಿ ಈ ವರ್ಷ ಕೂಡ ಯಾವುದೇ ರೈತರಿಗೆ ಬೀಜ, ಗೊಬ್ಬರ ಕೃತಕ ಅಭಾವ ಸೃಷ್ಟಿ ಆಗದಿರುವ ಹಾಗೆ, ಆಮೇಲೆ ಎಷ್ಟೆಷ್ಟು ಅವಶ್ಯಕತೆ ಐತಿ ಎಲ್ಲವನ್ನ ಸಂಗ್ರಹಣೆ ಮಾಡಿಕೊಂಡು ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ರೈತರು ಕೂಡ ಸಾವಧಾನದಿಂದ ಇನ್ನೂ ಟೈಮ್ ಐತಿ, ಸಾವಕಾಶವಾಗಿ ತಗೋರಿ. ಯಾರು ನೀವು ನೂರು ರೂಪಾಯಿ ಹೆಚ್ಚಾಲಿ, ದೋನ್ಶೆ ರೂಪಾಯಿ ಹೆಚ್ಚಾಲಿ ನೀವೇ ಅವರಿಗೆ ಅಧಿಕಾರಿಗಳಿಗೆ ಕುಮ್ಮಕ್ಕು ಕೊಟ್ರಪ್ಪ ಅಂತಂದ್ರೆ ಈ ಒಂದು ಭ್ರಷ್ಟಾಚಾರ ಮತ್ತೆ ಮುಗಿಲೇಳುವಂತ ಸಾಧ್ಯತೆಗಳದಾವ. ಅದಕ್ಕೆ ಯಾರು ಅವಸರ ಮಾಡ್ಲಾರ್ದೆ ಸಾವಕಾಶವಾಗಿ ಸಂಗ್ರಹ ಮಾಡ್ಕೋರಿ. ಅದೇ ರೀತಿಯಾಗಿ ಅಧಿಕಾರಿಗಳು ಕೂಡ ಎಲ್ಲಿ ಯಥೇಚ್ಛವಾಗಿ ಹೆಚ್ಚಿನ ರೇಟಿಗೆ ಮಾರಾಟಕತ್ತಾರ ಅವ್ರಿಗೆ ಏನಾದ್ರು ಲೈಸೆನ್ಸ್ ರದ್ದು ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಆಗ್ರಹ ಮಾಡ್ತಾರೆ.
ಒಟ್ಟಾರೆಯಾಗಿ ವಿಜಯಪುರ ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ನೀರಾವರಿ ಯೋಜನೆಗಳು ರೈತರ ಕೈ ಹಿಡಿಯುವ ಹಂತ ತಲುಪಿದ್ರೂ ಕೂಡ ಮಾರುಕಟ್ಟೆಯಲ್ಲಿನ ದರ ಹಾಗೂ ನಕಲಿ ರಸಗೊಬ್ಬರ, ಬಿತ್ತನೆ ಬೀಜಗಳ ಮಾರಾಟದ ಮೋಸಕ್ಕೆ ಬಲಿಯಾಗಿ ರೈತರು ಕಂಗಾಲಾಗುತ್ತಿದ್ದಾರೆ. ಇನ್ನಾದರೂ ಸರ್ಕಾರ ರೈತರ ಬೆನ್ನಿಗೆ ನಿಲ್ಲುವ ಕೆಲಸವನ್ನು ಮಾಡುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. Deepak Shinde, Guarantee News, Vijayapura.
ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು.
ಹೌದು ಮೊಟ್ಟೆಗಳು.
ಸಂಡೇ ಇರ್ಲಿ, ಮಂಡೇ ಇರ್ಲಿ, ಮೊಟ್ಟೆ ದಿನ ಇರ್ಲಿ.
ಗ್ಲಾಮರ್ ಲೋಕದ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಗ್ಯಾರಂಟಿ ಪಿಕ್ಚರ್ಗೆ ಹಾರ್ಟ್ಲಿ welcome. ನಾನು ಆದರ್ಶಿನಿ.